ಜೆ ಡಿ ಎಸ್ ಮತ್ತೆ ಬಿಜೆಪಿ ಬ್ರಿಡ್ಜ್ ಅಂತ ಹೇಳ್ತಾ ಇದ್ದೀರಾ ನೋಡ್ರೆ, ನೀವು B J P J D S bridge ಅಂದ್ರಿ, ಬಟ್ ಇಲ್ಲಿ ವಾತಾವರಣ ಹೆಂಗಿದೆ ಅಂದ್ರೆ ಕರ್ನಾಟಕಕ್ಕೆ ಡೆಲ್ಲಿಗೆ ಬ್ರಿಡ್ಜ್ ಆಗ್ತೀನಿ ಅಷ್ಟೇ ನಾನು. ಯಾಕಂದ್ರೆ ಅಲ್ಲಿ ನಡೆಯೋ ಕೆಲಸ, ಅಲ್ಲಿ ಏನು ಒಂದು ವಾತಾವರಣ ಇದೆಯೋ ಅದು ಕರ್ನಾಟಕದಲ್ಲಿ ಏನಿದೆಯೋ ಹಂಗಲ್ಲ. ಅಲ್ಲಿ ಬರೀ ಪೇಪರ್ ವರ್ಕು, ಪೇಪರಲ್ಲಿ ಏನೇನು ಮಾಡ್ತೀರೋ, ಸಂಸದರಾಗಿ ಏನು ಕೊಡ್ತೀರೋ ಅದನ್ನು ನೋಡ್ತಾ ಇರ್ತಾರೆ ಹೊರತು ಹೋಗಿ ಇನ್ಫ್ಲೂಯೆನ್ಸ್ ಮಾಡೋದು ಅದು ಇದು ಏನಿಲ್ಲ, ಏನಿಲ್ಲ. ಏನು ಒಂದು ಪ್ಲ್ಯಾನ್ಗಳು ಸ್ಟೇಟಿಂದ ಕಳಿಸ್ತಾರೋ ಸೆಂಟರ್ಗೆ, ಅದನ್ನು ಫಾಲೋ ಅಪ್ ಮಾಡಬೇಕಾಗಿರೋದು ಜವಾಬ್ದಾರಿ ಸಂಸದರಿಗಾಗಿರುತ್ತೆ. ಆ ಪರಿಸ್ಥಿತಿಯಲ್ಲಿದೆ ಇವಾಗಲ್ಲಿ. ಯಾಕಂದರೆ ಇನ್ಫ್ಲೂಯೆನ್ಸ್ ಅನ್ನೋದಿಲ್ಲ, ಮೆರಿಟ್ ಮೇಲೆ ಏನೇನು ಕೆಲಸ ಆಗಬೇಕು ಆ ಕೆಲಸಗಳು ಹಾಕ್ಕೊಂಡು ಹೋಗ್ತಾ ಇರುತ್ತಲ್ಲಿ. ಬಟ್ ಸಂಸದರಾಗಿ ಅದು ಫಾಲೋ ಅಪ್ ಮಾಡಬೇಕಾಗಿರೋ ಜವಾಬ್ದಾರಿ ನಮ್ಮದು. ಇದೇನು ಹೇಳ್ತಾರಲ್ಲ, table to table post post man ಹೋಗ್ತಾನಲ್ಲ, ಹಂಗೆ ಕೆಲಸ ಮಾಡಿದ್ರೇ ಇಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಕೆಲಸಗಳಾಗುತ್ತೆ. ಅದು ಮಾಡಬೇಕಾಗಿರೋ ಕೆಲಸ ನಮ್ದು ಇವಾಗ. ಏನು ಇವಾಗ ಸುಮಾರು ನಾಲ್ಕೈದು ದಿನದಿಂದ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಕೋಲಾರ ನನ್ನ ಏನು ಆಫೀಸ್ ಓಪನ್ ಮಾಡಿದ್ದೀನೋ ಎಲ್ಲ ಸರ್ಕಾರಿ ಆಫೀಸರ್ಸ್ನ ಕರೆದು ಏನೇನೋ ನಡೀತಾ ಇದೆ ಅಂತ ತಿಳ್ಕೊಂಡು ಕೆಲಸಗಳು ಹೆಂಗೆ ಮಾಡಬೇಕು, ಏನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಅದಾದಮೇಲೆ ಡಿ ಸಿನ ಮತ್ತು ಎಸ್ ಪಿ ಅವ್ರನ್ನೂ ಮಾತಾಡಿದ್ದೀನಿ. ನಾನು ಹೇಳಕ್ಕೆ ಒಂದು ಇಷ್ಟಪಡ್ತೀನಿ, ನಮ್ಮ ಗೌರ್ಮೆಂಟ್ ಆಫೀಸರ್ಸ್ ಎಲ್ಲರೂ ನಮಗೆ ಸ್ಪಂದನೆ ಮಾಡೋಕ್ಕೆ ಸಿದ್ಧವಾಗಿದ್ದಾರೆ, ನಮಗೆ ಸಹಾಯ ಮಾಡೋಕ್ಕೆ ಸಿದ್ಧವಾಗಿದ್ದಾರೆ. ಯಾಕಂದರೆ ಹೆಂಗೆ ನಾವು ಅವ್ರ ಜೊತೆ ಮಾತಾಡ್ತೀವಿ, ಏನು ಅವ್ರ ಜೊತೆ ಹೇಗೆ ನಡ್ಕೊಳ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಇದೆ ಇವಾಗ. ಎಲ್ಲರೂ ನೀವು ಏನು ಬೇಕೋ ನೀವು ಹೇಳಿ, ಆ ಕೆಲಸ ಮಾಡ್ಕೊಡ್ತೀವಿ ನಿಮಗೆ ಅಂತ ಒಂದು ಸ್ಥಿತಿಗೆ ಬಂದಿದೆ ಈ ನಾಲ್ಕೈದು ದಿನದಲ್ಲಿ. ಅದೊಂದು ವಿಶ್ವಾಸ ಮೂಡ್ಕೊಂಡು ಬಂದಿದೆ ಅವ್ರಿಗೆ. ಇದೊಂದು ಹೇಳಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ನೀವು ಮೈನಿಂಗ್ ಅಂದರೆ ಇದು ಕಲ್ಲು ಒಡೆಯ ಏರಿಯಾ, ಮಂಗಳವಾರ ಅವ್ರನ್ನ ಕರೆದಿದ್ದೀವಿ, ಮತ್ತೆ ಡಿ ಸಿ ಅವ್ರನ್ನು ಮಾತಾಡಿದ್ದೀನಿ ಈ ವಿಚಾರದಲ್ಲಿ. ಡಿ ಸಿ ಅವರು ಮಂಗಳವಾರ ನೀವೇನು ಮಾತಾಡ್ಕೊಂಡು ಬರ್ತೀರೋ ಅದಕ್ಕೆ ಏನು ಮಾಡಬೇಕಾಗಿದ್ದು ದಯವಿಟ್ಟು ನೀವು ಅವ್ರನ್ನ ಜೊತೆ ಮಾತಾಡಿಕೊಂಡು ನನ್ನ ಜೊತೆ ಬಂದರೆ ಆ ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡ್ತೀನಿ.
ಇವರೆಲ್ಲ ನಿಮ್ಮನ್ನೇ ಬಂದು ಕಾಣ್ತಾರೆ. ಎಲ್ಲ ಹಳೆ ಪಾಳ್ಯ ಸುತ್ತಮುತ್ತ ಒಂದು ನಾವೊಂದು ಇಪ್ಪತ್ತೆರಡು ಊರಿದೆ, ಅಷ್ಟು ಜನ ನಿಮ್ಮನ್ನ ಬಂದು ಕಾಣ್ತಾರೆ. ಅಂದ್ರೆ ಹಲೋ, ಕೇಳಿಸ್ತಿದಾ? ನಿಮ್ಮ ಹತ್ರನೇ ಬರ್ತಾರೆ ಇವರು. ಅವ್ರಿಗೆ ಪ್ರಾಬ್ಲಮ್ ಇರೋದು ಒಂದು ಹತ್ತು ಏನು ಪತ್ರ ಇಲ್ಲ. ಹೇಳ್ಬೇಕಂದ್ರೆ ಲೀಗಲ್ ಆಗಿ ಏನು ಮಾಡ್ತಾ ಇಲ್ಲ, ಬರೀ ನೂರಾರು ವರ್ಷದಿಂದ ಮಾಡ್ತಾ ಇದ್ದಲ್ಲ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ ಬಂದ್ಬಿಟ್ಟಾರೆ. ಆಫೀಸರ್ಸ್ ಕೇಳಿದ್ರೆ ಏನ್ ಹೇಳ್ತಾರೆ ಅಂದ್ರೆ, ಸರ್ ಅದು ಇಲ್ಲಿಗಲ್ ಇಲ್ಲಿಗಲ್ ಮೈನಿಂಗ್ ಅಂತ ಹೇಳ್ಬಿಡ್ತಾರೆ. ನಾವು ಕೇಳೋದು ಇಲ್ಲಿಗಲ್ ಅಲ್ಲ, ಅದನ್ನೇ ಲೀಗಲೈಸ್ ಮಾಡ್ಕೊಡ್ರಿ. ರಾಯಲ್ಟಿ ಕಟ್ಟಕ್ ರೆಡಿ ಇದಾರೆ, ರಾಯಲ್ಟಿ ಕಟ್ತಾರೆ, ಎಲ್ಲ ಮಾಡ್ತಾರೆ, ಅದನ್ನ ಮಾಡ್ಕೊಡಕ್ ಹೋಗಲ್ಲ. ಅದು ನಿಮ್ ಗಮನದಲ್ಲಿ ಇಟ್ಕೊಳ್ರಿ. ನಿಮಗೆ ಬಂದು ಎಲ್ಲರೂ ಹೇಳ್ತಾರೆ. ನಿಮ್ಮ ಹತ್ರ ಯಾವತ್ತ ನಾಳೆನ ನಾಳಿದ್ದು
ಸರ್, ಮಂಗಳವಾರ ಏನು ನಾನು ಮಾತಾಡ್ತೀನೋ ಅದರ ಒಂದು ಅರ್ಧ ಗಂಟೆ ಮುಂಚೆ ದಯವಿಟ್ಟು ನೀವು ಒಂದು ಐದಾರು ಜನ ಮಾತ್ರ ಕಳಿಸಿ. ನೀವು ಒಂದು ಇಪ್ಪತ್ತ್ ಮೂವತ್ತು ಜನ ಕಳಿಸಿ ಆಮೇಲೆ ಅಲ್ಲಿ ಗೊಂದಲ ಆಗುತ್ತೆ. ಒಂದು ಐದಾರು ಜನ ಕಳಿಸಿ. ನಮ್ಮ ತಾಲೂಕು ಅಧ್ಯಕ್ಷರು ನಾರಾಯಣ ಸೋಮಣ್ಣ ಅವರು, ಕೃಷ್ಣಣ್ಣ ಇಬ್ಬರು ಬಂದ್ರೆ ಆವಾಗ ಇವ್ರಿಗೂ ಗೊತ್ತಾಗ್ತಾ ಇರುತ್ತೆ ಅಲ್ಲಿ ಏನ್ ನಡೀತಾ ಇದೆ ಅಂತ, ಹೆಂಗೆ ಮಾತಾಡ್ಬೇಕಾಗತ್ತೆ ಏನು ಅಂತ ಇದಾಗುತ್ತೆ.
ಅಧ್ಯಕ್ಷರೇ, ನಿಮ್ ಜವಾಬ್ದಾರಿ. ಒಂದ್ ಮೂವತ್ತು ಜನ ಎಲ್ಲರೂ ಹೋಗಿ, ನೀವು ನೀವು ಎಲ್ಲರೂ.
ನಾವು ಮಂಗಳವಾರ ನನ್ನ ಟೈಮ್ ಹೇಳ್ತೀರಣ್ಣ, ಒಂದು ಒಂದು ಅರ್ಧ ಗಂಟೆ ಮುಂಚೆ ಬಂದ್ರೆ ನೀವು ಮನೆ ಹತ್ರಲ್ಲ, ಕಚೇರಿ ಹತ್ರ, ಕೋಲಾರ ಕಚೇರಿಯಲ್ಲಿ, ಯಾಕಂದ್ರೆ ಅಲ್ಲೇ ಕರ್ಸಿ ಎಲ್ಲ ಮಾತಾಡ್ತಾ ಇದ್ರೆ ಅವರು ಬಂದು ಮಾತಾಡಿದಾಗ ಅವಾಗ ನಿಮಗೂ ಒಂದು ವಿಚಾರ ಗೊತ್ತಾಗುತ್ತೆ. ಮತ್ತೆ ಈ ರಾಷ್ಟ್ರೀಯ ಹೆದ್ದಾರಿಗಳು ಏನು ಇವಾಗ ನಾವು ಒಂದು ಪ್ರಪೋಸಲ್ ಕೊಟ್ಟಿದ್ದೀವಿ, ಅದು ಏನಾಗಿದೆ ಅಂದ್ರೆ ಸುಮಾರು ಮೂರು ವರ್ಷದಿಂದ ಪ್ರಪೋಸಲ್ಸ್ ಹಂಗೆ ಇದೆ, ಅದನ್ನ ಇನ್ನೂ ಫಾಲೋ ಅಪ್ ಮಾಡಿಲ್ಲ. ಅಂದ್ರೆ ಮಿನಿಸ್ಟ್ರಿ ಆಫ್ ರೋಡ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಇದೆ. ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ಪಿ ಎಂ ಅವರು ಕರೋನಾ ಆದಮೇಲೆ ಏನು ಒಂದು ಹಣಕಾಸು ವ್ಯವಸ್ಥೆ ಇದೆಯೋ ಅದಕ್ಕೆ ನ್ಯಾಷನಲ್ ಹೈವೇ ಅಪ್ಗ್ರೇಡೇಷನ್ ಯಾವುದು ಮಾಡಬೇಡಿ ಅಂತ ಹೇಳಿದ್ದಾರೆ. ಅದು ಮೋಸ್ಟ್ಲಿ ಈ ಸೆಷನ್ಸ್ ಆದಮೇಲೆ, ಬಜೆಟ್ ಸೆಷನ್ ಏನಿದೆಯಲ್ಲ ಅದಾದಮೇಲೆ ಒಂದು ನಿರ್ಧಾರ ತಗೊಂಡು ಅದು ಶುರು ಮಾಡ್ತೀವಿ ಅಂತಿದ್ದಾರೆ. ಎರಡು ಹೈವೇಸ್, ಮೂರು ಹೈವೇಸ್ ಕೊಟ್ಟಿದ್ದೀವಿ. ಹೊಸಕೋಟೆಯಿಂದ ಮದನಪಲ್ಲಿಗೊಂದು, ಈ ಕುಪ್ಪಮ್ಮಿಂದ ಬಾಗೇಪಲ್ಲಿಗೊಂದು, Kuppam, K G F, Bangarpet, Kolar, Chintamani, Bagepalli. ಇನ್ನೊಂದು ಬೇರಿ ಕೊತ್ತಕೋಟೆಯಿಂದ ಹೊಸೂರಿಗೆ, ಅದು ನಿಮ್ಮ ಮಾಲೂರು ಕ್ಷೇತ್ರದೊಳಗಡೆ ಹೋಗುತ್ತೆ. ಸೊ ಇದು ಮೂರು ಜ ಜವಾಬ್ ಕೊಟ್ಟಿದ್ದೀವಿ. ಇದು ಬಿಟ್ಟು ರೈಲ್ವೇಸ್ದು ಕೋಲಾರಿಂದ ವೈಟ್ ಫೀಲ್ಡ್ಗೆ ಕೇಳಿದ್ದೀವಿ. ಯಾಕೆಂದ್ರೆ ಅವ್ರಿಗೆ ಹೇಳಿದ್ದೀವಿ ಕೋಲಾರ, ನರಸಾಪುರ, ಹೊಸಕೋಟೆ, ವೈಟ್ಫೀಲ್ಡ್ ಈ ಲೈನ್ ಏನು ಎರಡು ಸಾವಿರದ ಹನ್ನೊಂದಲ್ಲಿ ಸ್ಯಾಂಕ್ಷನ್ ಆಗಿದೆ. ಇದನ್ನ ಗ್ಯಾರಂಟಿ ನೀವು ಮಾಡಿಕೊಡ್ಬೇಕು ಅಂತ ಹೇಳಿದ್ದೀನಿ. ಬಟ್ ಅಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಇಬ್ಬರು ಶಾಸ ನಾಯಕರು ಹೇಳ್ದಂಗೆ state government has to acquire the land and give it to the central government. ಇವರು ಸ್ಕೀಮ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅವ್ರ ಹತ್ರ ದುಡ್ಡಿಲ್ಲ, ಅದಕ್ಕೆ ಆ ಅಕ್ವಿಸಿಷನ್ ಮಾಡಿಲ್ಲ. ನಿತಿನ್ ಗಡ್ಕರಿ ಸಾಹೇಬರು ಪ್ಯಾಲೇಸ್ ಗ್ರೌಂಡಲ್ಲಿ ಬಂದಾಗ ಅವನು ಹೇಳಿದ್ರು, C M deputy C M ಅವರೇ, ನೀವು ಲ್ಯಾಂಡ್ ಅಕ್ವಿಸಿಷನ್ ಮಾಡಿಕೊಡಿ, ಎರಡು ಲಕ್ಷ ಕೋಟಿ ಅನುದಾನ ಬಿಟ್ಕೊಡ್ತೀನಿ ನಾನು ಅಂತ. ಕರೆಕ್ಟ್ ಅಲ್ಲ ಸರ್? ನೀವು ಪ್ಯಾಲೇಸ್ ಗ್ರೌಂಡಲ್ಲಿ ಇದ್ದಾಗ ಅದು ಹೇಳಿದ್ದಾರೆ. ಅದೇ ಮಾತು ನನಗೆ ನಾನು ಮತ್ತೆ ಕುಮಾರಣ್ಣ ಹೋದಾಗ ನಿತಿನ್ ಗಡ್ಕರಿ ಸಾಹೇಬ್ಗೆ ಹೇಳಿದಾಗ ಅವ್ರು ಅದೇ ಹೇಳಿದ್ರು. ಇಂತಹ ಒಂದು ವಿಚಾರಗಳು ಈ ಸ್ಟೇಟ್ ಗೌರ್ಮೆಂಟ್ ಮಾಡ್ತದೆ. ಅಕ್ವಿಸಿಷನ್ ಮಾಡಿಕೊಟ್ರೆ ನಮಗೆ ಇದಾಗುತ್ತೆ. ಮೂರನೇದು ಮಂಜುನಾಥ್ ಗೌಡರು ಹೇಳ್ದಂಗೆ ಸರ್ವಿಸ್ ರೋಡ್. ಸರ್ವಿಸ್ ರೋಡ್ ಬಗ್ಗೆ ಈವಾಗ ಈಗಾಗಲೇ ಕನ್ಸಲ್ಟೆಂಟ್ಸ್ ಯಾರಿದ್ದಾರೋ ಮತ್ತೆ ಕನ್ಸ್ಟ್ರಕ್ಷನ್ ಕಂಪನೀಸ್ ಯಾರಿದ್ದಾರೋ ಎಲ್ಲರೂ ಬಂದಿದ್ರು. ಮೂರುವರೆ ಮೀಟರ್ ಸರ್ವಿಸ್ ರೋಡ್ ಮಾಡ್ಕೊಡೋಕೆ ರೆಡಿ ಆಗಿದ್ದೀವಿ. ಬಟ್ ಆ ಜವಾಬ್ದಾರಿ ಅಲ್ಲಿರೋ ನಾಯಕರಿಗೆ ಬಿಟ್ಕೊಡ್ತೀವಿ ನಾವು. ಅವರು ಜವಾಬ್ದಾರಿ ತಗೊಂಡ್ರೆ ಮಾಡ್ಕೊಡಕ್ ನಾವು ರೆಡಿ ಆಗಿದ್ದೀವಿ, ದಯವಿಟ್ಟು ಒಂದು ಲೆಟರ್ ಹಾಕಿ ನೀವು ಅಂದ್ರು. ನೀವು ಮತ್ತೆ ಇನ್ನು ಯಾರ್ಯಾರು ಬಿಡ್ಕೋಬೇಕು ನೀವು ಇಟ್ಕೊಂಡ್ಬಂದ್ರೆ ಆ ಪಿ ಡಿ ಪ್ರಾಜೆಕ್ಟ್ ಡೈರೆಕ್ಟರ್ ಏನಿದೆ ಅವ್ರ ಹತ್ರ ಹೋಗಿ ಮಾತಾಡ್ತೀನಿ. Three and half metres service road ಎರಡು ಕಡೆನೂ ಮಾಡ್ಕೊಡೋಕ್ಕೆ ನಮಗೆ ಅವಕಾಶ ಇದೆ. ಬಟ್ ಪ್ರಾಬ್ಲಮ್ ಏನಂದ್ರೆ ರೈತರು ನಾವು ಯಾವಾಗ ಸರ್ವಿಸ್ ರೋಡ್ ಮಾಡಿ ಇದು ತೆಗಿತೀವೋ ಅಕ್ವೈರ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು. ಅಲ್ಲ, ಅವ್ರು ಹೇಳಿದ್ದು ಅವ್ರ ಪ್ರಾಬ್ಲಮ್ಸ್ ಅವ್ರು ಹೇಳಿದ್ರು. ಸೊ ಅದಕ್ಕೆ ನಾನು ಹೇಳಿದೆ, ನಾನು ನಾನು ಒಬ್ಬನಲ್ಲ, ಮಾಲೂರು ಕ್ಷೇತ್ರ, ಬಂಗಾರಪೇಟೆ ಕ್ಷೇತ್ರ ಮತ್ತು ಕೆ ಜಿ ಎಫ್ ಅವರು ಎಲ್ಲರನ್ನೂ ಕರ್ಕೊಂಡ್ಬರ್ತೀವಿ. ಬಟ್ ಫಸ್ಟ್ ಮಾಲೂರು ಮುಗಿಸ್ಕೊಡಿ ನಮಗೆ. ಮಾಲೂರು ಮುಗಿಸ್ಕೊಂಡಿದ ತಕ್ಷಣ ಬಂಗಾರಪೇಟೆ ಕೆ ಜಿ ಎಫ್ ನೋಡಿ ಅವ್ರ ಅನುಭವ ಆಗುತ್ತೆ, ನಾವು ಹಿಂಗೆ ಬಿಟ್ಕೊಟ್ರೆ ನಮ್ಗೆ ಉಪಯೋಗ ಆಗುತ್ತೆ ಅಂತ ಹೇಳಿದರೆ, ದಯವಿಟ್ಟು ನೀವು ಒಂದು ನಾನು ಸೆಷನ್ಸ್ ಹೋಗೋ ಮುಂಚೆನೆ ಒಂದ್ಸತಿ ಪಿ ಪ್ರಾಜೆಕ್ಟ್ ಡೈರೆಕ್ಟರ್ ಹತ್ರ ಹೋಗಿ ಆ ಒಂದು ವ್ಯವಸ್ಥೆ ಮಾಡಿ. ನನಗಿರೋದು ಇಪ್ಪತ್ತು ದಿನದಲ್ಲೇ ಈ ಎಲ್ಲ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇನ್ನೊಂದು ಮಾತು ಹೇಳಿದ್ದೆ, ಇಬ್ಬರಿಗೂ ಹೇಳಿದ್ದೀನಿ, ಒಂದು ಐದು ಎಕರೆ ಜಮ ಜಾಗ ಕೊಡಿ, ಖೇಲೋ ಇಂಡಿಯಾ ಪ್ರಾಜೆಕ್ಟ್ಸ್ ಏನಿದೆ ಅದನ್ನು ಮಾತಾಡಿದ್ದೀನಿ. ನೀವು ಸೆಷನ್ಸ್ ಇದ್ದಾಗ ಬಂದು ನಮಗೆ ಹೇಳಿ ಎಲ್ಲಿ ಲ್ಯಾಂಡ್ ಇದೆಯೋ, ಎಲ್ಲಿ ಜಾಗ ಇದೆಯೋ, ಇಂಡೋರ್ ಸ್ಟೇಡಿಯಮ್ಸ್ ಮಾಡ್ಕೊಡ್ತೀವಿ ನಿಮಗೆ. You can accommodate basketball, badminton, swimming pool, ಇಂತಹ ಒಂದು ಯಾವ್ದಾವ್ದು ಸ್ಪೋರ್ಟ್ಸ್ ನಿಮಗೆ ಅನುಕೂಲವಾಗುತ್ತೋ ಅದನ್ನು ಮಾತ್ರ ಹಾಕಿ. ಐದು ಎಕರೆಯಿಂದ ಹತ್ತು ಎಕರೆ ಎಲ್ಲೆಲ್ಲಿದೆಯೋ ಅದನ್ನೆಲ್ಲ ಯೂನಿಟ್. ಇನ್ನೊಂದು ಏನು ಶ್ರೀನಿವಾಸಪುರದಲ್ಲಿ ಮತ್ತೆ ಕೋಲಾರ ಮುಳುಬಾಗಿಲಲ್ಲಿ ಮಾತಾಡಿದ್ದೆವು, ಮ್ಯಾಂಗೋ ಮತ್ತೆ ಟೊಮೆಟೊ ಫುಡ್ ಪಾರ್ಕ್ಸ್ ಅಂತ ಏನು ಕೇಳ್ತಿದಾರೆ ಅದು ಮಾಡೋಕ್ಕೆ ನನಗೆ ಅಷ್ಟು ಯೂಸ್ಫುಲ್ ಅಲ್ಲ ಅಂತ ನನ್ಗತ್ತೆ. ಬಟ್ ನಾನು ಏನು ಹೇಳಿದ್ದೀನಿ ಅಂದರೆ, ಒಂದು ಸೊಸೈಟಿ ಒಂದು ಮಾಡಿ ಫುಡ್ ಯೂನಿಟ್ಸ್ ನೀವು ಮಾಡಿದ್ರೆ ಆ ಸಬ್ಸಿಡಿ ಏನು ಬರುತ್ತೋ ಆ ಜವಾಬ್ದಾರಿ ನಂದು ಅಂತ ಕೂಡ ಹೇಳಿದ್ದೀನಿ. ಯಾಕಂದರೆ ಇವಾಗ ಶ್ರೀನಿವಾಸಪುರದಲ್ಲಿ ಆಲ್ರೆಡಿ ಎರಡು ಮ್ಯಾಂಗೋ ಯೂನಿಟ್ಸ್ ಆಗಿದೆ ಫ್ಯಾಕ್ಟ್ರಿ. ಒಂದು ಲೋಕಲ್ ಅವರೇ ಮಾಡಿದ್ದಾರೆ, ಒಂದು ಆಂಧ್ರದಿಂದ ಬಂದು ಮಾಡಿದ್ದಾರೆ. ಆಂಧ್ರ ಅವರು ಬಂದು ಇಲ್ಲಿ ಮಾಡೋಕ್ಕೆ ಅವ್ರಿಗೆ ಅಷ್ಟು ಅನುಕೂಲ ಆಗುತ್ತೆ, ಅಲ್ಲಿ ಎಷ್ಟು ಲಾಭ ಇದೆ ಅಂತ ಯೋಚನೆ ಮಾಡ್ತಾ ಇದ್ದಾಗ ನೀವು ಯಾಕೆ ಮಾಡ್ತಾ ಇಲ್ಲ ಅಂತ ಇದು ಮತ್ತೆ ಇದನ್ನ ಟೊಮೆಟೊ ವಿಚಾರವಾಗಿ ಸಮೃದ್ಧಿ ಮಂಜುನಾಥ್ ಅವರು ಮತ್ತು ಸಿ ಎಂ ಆರ್ ಶ್ರೀನಾಥ್ ಇಬ್ಬರೂ ಮಾತಾಡಿದ್ದೀನಿ. ಯಾಕೆ ಅಲ್ಲಿ ಮುಳುಬಾಗಿಲಲ್ಲಿ ವಡ್ಪಲ್ಲಿ ಕ್ರಾಸ್ ಇದೆಯಲ್ಲ, ಅಲ್ಲಿ ಅಲ್ಲೂ ಟೊಮೆಟೊ ಯೂನಿಟ್ಸ್ ಹಾಕಬೇಕಾಗುತ್ತೆ, ಕೋಲಾರಲ್ಲೂ ಹಾಕಬೇಕಾಗುತ್ತೆ. ಇಂಥ ಒಂದು ವಿಚಾರ ನಾನು ಆಗಲೇ ಈಗಾಗಲೇ ಎಲ್ಲ ಈ ಇಪ್ಪತ್ತೈದು ದಿನ ಮೂವತ್ತು ದಿನದಲ್ಲಿ ಎಲ್ಲ ಸರ್ವೆ ಮಾಡಿಟ್ಟಿದ್ದೀನಿ. B B K G F B G M L ಏನಿದೆಯೋ ಅದನ್ನು ಮಾತಾಡಿದ್ದೀವಿ. ಅದರಲ್ಲಿ ಎರಡು ವರ್ಷ ಅಲ್ಲಿ ಯಾರು ಕೆಲಸ ಮಾಡಿದ್ರು ಸುಮಾರು ಒನ್ ಅವರ್ ಫೋನಲ್ಲೇ ಮಾತಾಡಿದೆ. ಅವರು ಸೌತ್ ಆಫ್ರಿಕಾ ಹೋಗ್ತಾ ಇದ್ದಾರೆ ನಾಳೆ, ಬಟ್ ಬರೋದಿನ ಹದಿನೈದು ದಿನ ಆಗುತ್ತೆ. ಸೆಷನ್ಸ್ ನಾವು ಇಪ್ಪತ್ತೆರಡನೇ ತಾರೀಕು ಏನು ಶುರುವಾಗುತ್ತೋ ಅದ್ರ ಮುಂಚೆ, ಯಾಕೆಂದರೆ ಎಲ್ಲ ಮಾಹಿತಿ ತಗೊಂಡು ಅಲ್ಲಿ ಹೋಗ್ಬೇಕಾಗುತ್ತೆ. ಅದಕ್ಕೆ ಒಂದು ಅವರ್ ಬರೀ ಫೋನಲ್ಲೇ ಮಾತಾಡಿದ್ದೀನಿ ಅವ್ರಿಗೆ. ಈ ವಿಚಾರಗಳೆಲ್ಲ ಮಾತಾಡ್ತಾ ಇರುವಾಗ ನಿಮ್ಮ ಸಹಕಾರನೂ ಬೇಕಾಗುತ್ತೆ ಅಂತ ಕೇಳ್ತೀನಿ. ಸಹಕಾರ ಹೆಂಗೆ ಅಂದರೆ, ದಯವಿಟ್ಟು ಕಾರ್ಯಕರ್ತರು ಮತ್ತೆ ಮುಖಂಡರು ನನ್ನ ಬಂದು ಮಾತಾಡುವಾಗ ನಾನು ಸಿಗಲಿಲ್ಲ ಅಂದರೆ ದಯವಿಟ್ಟು ನೀವು ಮಲ್ಲೇಶ್ ಡೆಲ್ಲಿಗೆ ಹೋಗಿದ್ದಾನೆ, ಅದು ಏನಿದ್ರೆ ನನಗೆ ಹೇಳಿ, ನಾವು ಮಾಡ್ತೀವಿ, ಅವ್ರಿಗೆ ಇದು ಹೇಳ್ತೀವಿ ಅಂತ ಹೇಳಿ. ಜೆ ಡಿ ಎಸ್ ಪಕ್ಷ ನನಗೆ ಅಷ್ಟು ಪ್ರಾಬ್ಲಮ್ ಇಲ್ಲ, ಎಲ್ಲರೂ ನನ್ನ ಜೊತೆಲಿದ್ದಾರೆ. ಬಿ ಜೆ ಪಿ ಕಾರ್ಯಕರ್ತರಿಗೆ ದಯವಿಟ್ಟು ನೀವು ಮುಖಂಡರು ನೀವು ಸ್ವಲ್ಪ ಹೇಳಬೇಕಾಗುತ್ತೆ. ಯಾಕಂದ್ರೆ ಇನ್ನೂ ಹೊಸಬರು ಒಂದೊಂದು ಸತಿ ಎಲ್ಲೋ ಒಂದು ಮಿಸ್ಟೇಕ್ ಆದ್ರೇನು ಅದನ್ನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಎತ್ಕೊಂಡು ಹೋಗದೆ ನಮ್ಮ ಜೊತೆ ಇರ್ತಾರೆ, ಏನಿದ್ರೆ ನಮ್ಗೆ ಹೇಳಿ ನಾವು ಮಾಡ್ತೀವಿ ಅಂತ ಒಂದು ದಯವಿಟ್ಟು ಒಂದು ಕಿವಿ ಮಾತು ನಿಮ್ಮ ಫಾಲೋವರ್ಸ್ ಹೇಳೋಕ್ಕೆ ನನ್ಗೆ ಇಷ್ಟ ಆಗುತ್ತೆ. ಯಾಕಂದ್ರೆ ಎರಡು ಮೂರು ಕಡೆ ಒಂದು ಈಗ ಆಲ್ರೆಡಿ ಇನ್ಸಿಡೆಂಟ್ಸ್ ಆಗಿದೆ, ಮಲ್ಲೇಶ್ ಸಿಗ್ತಾ ಇಲ್ಲ, ಮಲ್ಲೇಶ್ ನಮಗೆ ಬರಲಿಲ್ಲ ನಮ್ಮ ಇದಕ್ಕೆ ಅಂತ. ದಯವಿಟ್ಟು ಅದಕ್ಕೆ ಜಿಲ್ಲಾಧ್ಯಕ್ಷರಿಗೂ ಹೇಳ್ತೀನಿ, ದಯವಿಟ್ಟು ಅದೇ ಜಿಲ್ಲಾಧ್ಯಕ್ಷರಿಗೂ ಹೇಳ್ತೀನಿ, ಈ ಒಂದು ಪ್ರಾಬ್ಲಮ್ ನಾನು ಸಾಲ್ವ್ ಮಾಡಿಕೊಟ್ರೆ, ಯಾಕಂದ್ರೆ ಮೆಂಟಲಿ ನಾವು ಸ್ವಲ್ಪ ಡಿಸ್ಟರ್ಬ್ ಆದಾಗ ನಾವು ಇವಾಗ ಇಬ್ಬರನ್ನೂ ಕರ್ಕ ಸಮನ್ವಯ ನೋಡ್ಬೇಕಾಗುತ್ತೆ. ನಾನು ಜೆ ಡಿ ಎಸ್ ಪಾರ್ಟಿಯಿಂದ ಗೆದ್ದಿದ್ದೀನಿ ಅಂತ ನಾನು ಹೇಳಕ್ಕೆ ಅದು ಕರೆಕ್ಟ್ ಅಲ್ಲ. ಯಾಕೆ ಎನ್ ಡಿ ಎ ಅಭ್ಯರ್ಥಿಯಾಗಿ ನಾನು ಏನು ಆಯ್ಕೆ ಆಗಿದ್ದೀನೋ ಬಿ ಜೆ ಪಿ ಮತ್ತೆ ಜೆ ಡಿ ಎಸ್ ಎರಡೂ ಪಕ್ಷಗಳನ್ನು ಒಂದಾಗಿ ನೋಡಬೇಕಾಗುತ್ತೆ. ಬಟ್ ಇಲ್ಲಿ ನನಗೆ ಸ್ವಲ್ಪ ಬಿಜೆಪಿ, ಯಾಕಂದ್ರೆ ಎಲ್ಲರೂ ಗೊತ್ತಿಲ್ಲ. ದಯವಿಟ್ಟು ನೀವು ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಎಲ್ಲ ಘಟಕದ ಅಧ್ಯಕ್ಷರು ಇದೊಂದು ಒಂದು ಸ್ವಲ್ಪ ಕೋಆರ್ಡಿನೇಟ್ ಮಾಡಿಕೊಟ್ರೆ ನನಗೆ ಈಸಿ ಆಗುತ್ತೆ. ಇದು ಹೇಳಕ್ ಇಷ್ಟಪಡ್ತೀನಿ. ಅದು ಬಿಟ್ಟು ಇನ್ನು ಮಿಕ್ಕಿದ್ದು ಇವಾಗ ನಾನು ಏನೇನು ಈ ಒಂದು ತಿಂಗಳಲ್ಲಿ ಏನೇನು ಕೆಲಸ ಮಾಡಿದ್ದೀನಿ ಎಲ್ಲ ನಿಮ್ಗೆ ವಿವರವಾಗಿ ಹೇಳಿದ್ದೀನಿ. ಮತ್ತೆ ಮಾಲೂರಿಂದ ಜಾಸ್ತಿ ಪೊಲೀಸ್ ಸ್ಟೇಷನ್ ಮತ್ತೆ ರೆವೆನ್ಯೂ ಅವ್ರು ನನಗೆ ಫೋನ್ ಬರ್ತಾನೆ ಇದೆ. ದಿನಕ್ಕೆ ಒಂದು ಎರಡು ಮೂರು ಫೋನ್ ಆದ್ರೂ ಬರುತ್ತೆ. ಅದಕ್ಕೆ ಅಡಿಷನಲ್ ಎಸ್ ಪಿ ಅವ್ರನ್ನ ಮಾತಾಡಿದ್ದೀವಿ. ಎಸ್ ಪಿ ಅವ್ರನ್ನ ಯಾಕೆ ಎಸ್ ಪಿ ಅವ್ರು ಬಂದು ಇನ್ನೂ ಒಂದು ವಾರ ಆಗಿದೆ ಅಷ್ಟೇ. ಅಡಿಷನಲ್ ಎಸ್ ಪಿ ಅವ್ರು ಮಾತಾಡಿದ್ದೀನಿ. ನೀವಿಬ್ರು ಮುಖಂಡರು ಒಂದ್ಸತಿ ಬಂದರೆ ಅಡಿಷನಲ್ ಎಸ್ ಪಿ ಜೊತೆ ನಾನು ಮಾತಾಡ್ತೀನಿ. ನೀವಿಬ್ರು ಇದ್ರೇನು ನಿಮಗೂ ಏನಾಗುತ್ತೆ ಅಂದ್ರೆ, ಇವಾಗ ನಾನು ಮಲ್ಲೇಶೇ ಮಾಡಬೇಕು ಅಂತೇನಿಲ್ಲ, ನೀವಿಬ್ಬರಲ್ಲಿ ಮತ್ತೆ ತಾಲೂಕು ಅಧ್ಯಕ್ಷ ಇಬ್ರು ಬಂದ್ರೆ ನಾಲ್ಕು, ನೀವು ನಾಲ್ಕು, ನಾನು ಒಬ್ಬ ಐದು ಜನ. ಅದು ಅಪಾಯಿಂಟ್ಮೆಂಟ್ ಬೇಕಾದ್ರೆ ಮಂಗಳವಾರ, ಯಾಕಂದ್ರೆ ಅವರು ಬರ್ತಾರೆ. ಆ, ಆವಾಗ ನೀವು ಬಂದ್ರೆ ಅದು ಉಪಯೋಗ ಆಗುತ್ತೆ ನನಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮಿಕ್ಕಿದ್ದು ಐದು ವರ್ಷ ದಯವಿಟ್ಟು ಸಹಕಾರ ಕೊಡಿ ನನಗೆ. ನಿಮಗೋಸ್ಕರ ನಾನು ಕೆಲಸ ಮಾಡಕ್ಕೆ ಸಿದ್ಧವಾಗಿದ್ದೀನಿ. ಏನು ನಮ್ಮ ತಂದೆ ತಾಯಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ ಅದೇ ರೀತಿಯಲ್ಲಿ ನಾನು ಕೆಲಸ ಮಾಡ್ತೀನಿ. ನಿಮ್ಮ ಏನು ಒಂದು ವಿಶ್ವಾಸ ನೀವು ಇಟ್ಕೊಂಡಿದ್ದೀರ ಅದನ್ನ ನಾನು ರಾಜಕೀಯವಾಗಿ ಆದ್ರೂ ಬೇರೆ ಇದಾದ್ರೂ ಎಲ್ಲ ನಾನು ನಿಮಗೋಸ್ಕರ ನಾನು ಕೆಲಸ ಮಾಡಕ್ಕೆ ಸಿದ್ಧವಾಗಿದ್ದೀನಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಸವಿಸ್ತಾರವಾಗಿ ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಈಗ ತಾಲೂಕು.